ಕಾನ್ಸ್ಟಿಟ್ಯೂನ್ಸಿ ಸಂಬಂಧಪಟ್ಟಂತ ವಿಚಾರ ಮಾತಾಡ್ತೇನೆ.
ಅದು ಬೇರೆ ಪತ್ರಿಕಾಗೋಷ್ಠಿ ಮಾಡೋಣ.
ದಯಮಾಡಿ ಆ ಸಬ್ಜೆಕ್ಟ್ ರೈಸ್ ಮಾಡಬೇಡಿ ಪ್ಲೀಸ್.
ಆಯ್ತು, ಆಮೇಲೆ ಇದು ಮಾಡಿರಿ. ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ತಿದ್ದಾರೆ.
ಅದಕ್ಕೆ ಇದಕ್ಕೂ ಸಂಬಂಧ ಇಲ್ಲ. ಆ ವಿಚಾರ ಇಲ್ಲಿ ಪ್ರಸ್ತಾಪ ಮಾಡ್ತಕ್ಕಂಥ ಅಗತ್ಯನೂ ಇಲ್ಲ. ಈಗಾಗಲೇ SIT ಹೋಲ್ಸಾಗಿ ವಯಸ್ಸಾಗಿದೆ, ಈಗ ಅವ್ರು ಬರ್ತಾ ಇದ್ದೀನಿ ಅಂತ ಅವರೇ ಹೇಳಿದ್ದಾರೆ. ಬಂದ್ಮೇಲೆ ಅದು ನಮ್ಮ ಪಕ್ಷದಿಂದ ಆಗಲೇ ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತಕ್ಕಂಥ ವಿಚಾರ ಪ್ರಸ್ತಾಪ ಮಾಡಿದ್ದಾರೆ.
ಗೋವಿಂದೇಗೌಡರ ಅವಧಿನಲ್ಲಿ ಅರ್ಜಿದ ಶಿಕ್ಷಕ
ಅದೇನಿದ್ರು SIT ಅವರು ನೇರವಾಗಿ ವಿಚಾರ
ಎಲ್ಲಿ
ಕಾಣ್ತಾರಂತ
ಮಾಡ್ತಾರೆ.
ಎಲ್ಲಿ ಎಲ್ಲಿ
ಗೋವಿಂದೇಗೌಡರ ಅವಧಿನಲ್ಲಿ.
ನನ್ನ ಶಿಕ್ಷಕರ ವೃಂದಕ್ಕೆ ಇಲ್ಲಿ ನಡೆದಿರ್ತಕ್ಕಂಥ ಒಂದು ಹೀನ ಕೃತ್ಯ ಯಾರು ಮಾಡಿದ್ದಾರೆ ಅಂತಕ್ಕಂಥ ಮನಗಂಡಿದ್ದಾರೆ.
60,000.
ಅದು ನಮ್ಗೆ ವರದಾನನೇ ಆಗಿದೆ. 100ಕ್ಕೆ 100 ಭಾಗ ಇದು ಹೆಚ್ಚಿನ ಆಶೀರ್ವಾದ ನನ್ನ ಶಿಕ್ಷಕರ ವೃಂದ ನಮ್ಮ NDA ಅಭ್ಯರ್ಥಿ ಮಾಡ್ತಾರೆ.
ಆಮೇಲೆ ನಿಮ್ಗೆ ಇನ್ನೊಂದ್ ಸತ್ಯ ಬ್ರದರ್, ಇನ್ನೊಂದ್ ಸತ್ಯ ಹೇಳ್ತೀನಿ ಕೇಳಿ ಬ್ರದರ್, ಆಮೇಲೆ ಹೇಳರಿ ಕೇಳರಿ. ಒಂದು ಹೇಳ್ತೀನಿ, ಯಾವಾಗ್ಲೂ ಈ ಕ್ಷೇತ್ರಗಳಲ್ಲಿ ಸ್ಪರ್ಧೆ ಬೀಳ್ತಿದ್ದು ಬಿಜೆಪಿ ಮತ್ತು JDSಗೆ. ಇವತ್ತು ಬಿಜೆಪಿ JDS ಎರಡು ಒಟ್ಟಾಗಿದ್ದೀವಿ. ಹಾಗಾಗಿ ಈ ಚುನಾವಣೆ ಇವತ್ತು ಬಾಳೆಹಣ್ಣು ಸುಲಿದಷ್ಟೇ ಸುಲಭ ಇದೆ ನಮ್ಗೆ. ಮರ್ತಿಬೇಗೌಡ್ರು ಯಾವ ಆಯ್ಕೆ ಆಗಿದ್ರು? ಅವರು ನಮ್ JDS ಇಂದ ಎರಡು ಬಾರಿ ಆಯ್ಕೆ ಆಗಿದ್ರು. ಒಂದ್ಸಲ ಇಂಡಿಪೆಂಡೆಂಟ್ ಆಗಿ ನಮ್ JDS ನಮ್ಗೆ ಸಹಾಯ ಮಾಡಿದ್ರು. ಅದೆಲ್ಲ ನಿಮ್ಗೆ ಗೊತ್ತಿರೋ ವಿಚಾರ. ಅವ್ರು ಗೆದ್ದಾಗೆಲ್ಲ JDS ಅವ್ರಿಗೆ ಸಹಾಯ ಮಾಡಿದೆ. ಆದ್ರಿಂದ ಈಗ ಎರಡೂ ಪ್ರಬಲ ಪಕ್ಷಗಳು ಒಟ್ಟಾಗಿ ಒಂದೇ ಅಭ್ಯರ್ಥಿ ಮಾಡಿರೋದ್ರಿಂದ ನಮ್ಮ ಅಭ್ಯರ್ಥಿ ಗೆಲ್ಲುವುದರಲ್ಲಿ ಯಾವ ಅನುಮಾನವೂ ಇಲ್ಲ. 100ಕ್ಕೆ 100 ಭಾಗ ನಮ್ಮ ಅಭ್ಯರ್ಥಿ ಮೊದಲ ಸುತ್ತಲ್ಲಿ, ಮೊದಲ ಪ್ರಶಸ್ತಲ್ಲೇ ಗೆಲ್ತಾರೆ.
ತಮಣ ಸಾಹೇಬ್ರು ಮಾತಾಡ್ತಾರೆ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.